ಒಬ್ರದ್ದು ಸಮಸ್ಯೆ ಇತ್ತು, ಅವ್ರ ಆಸ್ಪತ್ರೆಯಲ್ಲಿ ಸುಮಾರು ಒಂದು 45 ಲಕ್ಷ ರೂಪಾಯಿಗಳು ಖರ್ಚು ಮಾಡಿದ್ರು. ಇಲ್ಲಿ ಬಂದರು, ಮತ್ತೆ ಡಾಕ್ಟ್ರು ಇದು ಆಗಲ್ಲ ಅಂತ ಹೇಳಿ ವಾಪಸ್ ಕಳಿಸಿದ್ರು. ಅದು ಏನೋ ಕಾಯಿಲೆ ರೋಗಿನ. ಮತ್ತೆ ನಾನು ಅದನ್ನ ನೋಡಿಬಿಟ್ಟು ಕರೆಕ್ಟಾಗಿ ಇದು ಈ ಥರ ಹಿಂಗಾಗೈತೆ, ಈ ಥರ ಸಮಸ್ಯೆ ಐತೆ, ಇದನ್ನು ಈ ಥರ ರೆಡಿ ಮಾಡಿದರೆ ಕರೆಕ್ಟಾಗಿ ಸರಿ ಹೋಗ್ತದೆ ಅಂತ ಹೇಳಿದೆ. ಅದು ಕರೆಕ್ಟಾಗಿ 15 ದಿನದೊಳಗಡೆ ಪೂರ್ತಿ ಕ್ಲಿಯರ್ ಗುಣಮುಖ ಆಯ್ತು ಆ ಕಾಯಿಲೆ.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ, ಜಗದಾಂಬಿಕೆ ಬಳಂತೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ 300 ವರ್ಷಗಳ ಇತಿಹಾಸ ಇರುವ ಶ್ರೀಚಕ್ರ ಚೌಡೇಶ್ವರಿ ದೇವಸ್ಥಾನ.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ, ಜಗದಾಂಬಿಕೆ ಬಳಂತೆ.
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ನಗರೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 35 ಕಿಲೋಮೀಟರ್ ಸಮೀಪದಲ್ಲಿದೆ.
ಚಕ್ರ ಚೌಡೇಶ್ವರಿ ಕ್ಷೇತ್ರದಲ್ಲಿ ಹಿಂದೆ ನಮ್ಮ ತಂದೆಯವರು ಮಾಡಿರುವಂಥ ಅವರು ಒಂದು ಸುಮಾರು 40 ವರ್ಷಗಳ ಕಾಲ ಈ ಸೇವೆಯನ್ನು ಮಾಡಿ ಬಂದಿದ್ದಾರೆ. ತಾಯಿ ಅವ್ರಿಗೆ ಉದ್ಭವ ಆಗಿರ್ತಕ್ಕಂಥ ವ್ಯವಹಾರ ಇಲ್ಲಿ ನಡೀತಾ ಇರೋದು. ಅವರಾದಮೇಲೆ ಇಲ್ಲಿ ತಾಯಿ ನನಗೆ ಅನುಗ್ರಹವಾಗಿ ತೋರಿಸಿರೋಂಥ ವ್ಯವಹಾರ ಇಲ್ಲಿ. ಇಲ್ಲಿ ಜನಗಳು ಅವರ ಭಕ್ತಾದಿಗಳಾಗಲಿ ಕಷ್ಟಗಳಾಗಲಿ ನಿವಾರಣೆಯಾಗಲಿ, ಒಂದು ಸಂತಾನ ಇಲ್ಲ ಅಂತ ಬರ್ತಾರೆ, ಮತ್ತು ಭೂಮಿ ವ್ಯವಹಾರ ಅಂತ ಬರ್ತಾರೆ, ಗಂಡ ಹೆಂಡತಿ ಸಮಸ್ಯೆ ಅಂತ ಬರ್ತಾರೆ, ನನಗೆ ಮದುವೆ ಇಲ್ಲ ಅಂತ ಬರ್ತಾರೆ, ಹಣಕಾಸಿನ ವ್ಯವಹಾರ ಅಂತ ಬರ್ತಾರೆ, ಆಮೇಲೆ ದೆವ್ವ ಪೀಡೆ ಪಿಶಾಚಿ ಅಂತ ಬರ್ತಾರೆ, ಮಾಟ ಮಂತ್ರ ಅಂತ ಬರ್ತಾರೆ. ಮತ್ತು ವೈದ್ಯರಲ್ಲಿ ಆಗದಿದ್ದಂಥ ಕಾಯಿಲೆಗಳು ಇವತ್ತು ಗುಣಮುಖವಾಗಿ ಈ ಸ್ಥಾನದಲ್ಲಿ ಕ್ಷೇತ್ರವಾಗಿ ಪರಿಹಾರವಾಗ್ತವೆ. ಏನೋ ಕ್ಯಾನ್ಸರ್ ಇರ್ಬೋದು, ಪ್ಯಾರಲಿಸ್ ಇರ್ಬೋದು, ಮತ್ತು ನರಗಳು ವ್ಯವಹಾರ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ದರೂ ಇವತ್ತು ಈ ಸ್ಥಾನದಲ್ಲಿ ತಾಯಿ ಇಲ್ಲಿ ಬಗೆಹರಿಸ್ತಾವಳೆ.
300 ವರ್ಷಗಳ ಇತಿಹಾಸ ಇರುವ ಶ್ರೀಚಕ್ರ ಚೌಡೇಶ್ವರಿ ಸನ್ನಿಧಾನದಲ್ಲಿ ಅಮ್ಮನವರು ಕೊಡುವ ಒಂದು ನಿಂಬೆ ಹಣ್ಣು ಮತ್ತು ಒಂದು ತೆಂಗಿನಕಾಯಿಯಿಂದ ಭಕ್ತರ ಸರ್ವ ಕಷ್ಟಗಳು ನಿವಾರಣೆ ಆಗುತ್ತಿವೆ.
ಇಲ್ಲಿ ಮಹತ್ವ ಅದು ಅಂತಂದರೆ ಇಲ್ಲಿ ಮೇನ್ ಪ್ರಾಮುಖ್ಯತೆ ಒಂದು ಹಣ್ಣು, ಒಂದು ತೆಂಗಿನಕಾಯಿ, ಒಂದು ಈಬತ್ತಿ ಗಟ್ಟಿ. ಇಲ್ಲಿ ಆ ಮೂರರಲ್ಲಿ ತನ್ನ ಶಕ್ತಿ ಏನಂತೋ, ಶಕ್ತಿ ಏನಂದ ಅಮ್ಮನು ಇಲ್ಲಿ ಕರೆಕ್ಟಾಗಿ ಆ ಅಮ್ಮನ ತೋರಿಸ್ತವಳೆ. ಏನೋ ಕಾಯಿ, ನಿಂಬೆಹಣ್ಣು, ಈಬತ್ತಿ, ಬೇರೆ ಇನ್ನೇನೂ ಇಲ್ಲ ಇಲ್ಲಿ. ಆ ಕಾಯಿ, ನಿಂಬೆಹಣ್ಣು, ಈಬತ್ತಿನಿಂದನೇ ಇವತ್ತು ಅವರ ಮನೆ ಹತ್ರ ಏನೇ ಒಂದು ನಡೆದಿದ್ರು ಇಲ್ಲಿ ಅಮ್ಮನ ಹತ್ರ ಮಾಡಿಸ್ಕೊಂಡು ಹೋಗಿ ಅದು ದೃಷ್ಟಿ ಇಳೆ ತೆಗೆದು ಹೊಡೆದ್ರೆ ಸಾಕು, ಅವ್ರ ಕಷ್ಟಗಳೇ ಮಾಯ ಹೋಗ್ತವೆ. ಪ್ರತಿಯೊಂದು ಸಮಸ್ಯೆನೇ ಇರಲಿ, ಎಲ್ಲ ವ್ಯವಹಾರ ಇರಲಿ, ಅವರು ಬಂದು ಇಲ್ಲಿ ಕರೆಕ್ಟಾಗಿ ಅದನ್ನು ಕೇಳಿ ತಿಳ್ಕೊಂಡು ಹೋಗ್ಯವ್ರಂದರೆ ಅದು ಕಾಯಿ ನಿಂಬೆಹಣ್ಣಿಂದನೇ ಪರಿಹಾರ ಇಲ್ಲ.
ರಾಜರಾಜೇಶ್ವರಿ ನಗರ ನನ್ನದು ಊರು. ಇಲ್ಲಿ ಬಂದ ಮೇಲೆ 6 ವಾರದಿಂದ ಬರ್ತಾಯಿದ್ದೀನಿ, 6-8 ವಾರದಿಂದ ಬರ್ತಾಯಿದ್ದೀನಿ. ಇಲ್ಲಿ ಬಂದು 2 ವಾರಕ್ಕೆ ನನ್ನ ಗುಣ ಆಗಿದೆ. ನನ್ನ ಸಮಸ್ಯೆ ಬಂದು 28 ವರ್ಷದಿಂದ ಜಮೀನು ವ್ಯವಹಾರದಲ್ಲಿ, ಕೇಸ್ ವ್ಯವಹಾರದಲ್ಲಿ ಕೈ ಕೊಟ್ಟು ನನಗೆ ಎದ್ದೇಳೋಕ್ಕೆ ಕೈ ಕಾಲು ಏನೂ ಇರಲಿಲ್ಲ. ಆದರೂ ಎಲ್ಲ ಕಡೆ ಹೋಗಿ ಈ ಪರಿಸ್ಥಿತಿಗಿದ್ದೀನಿ. ಇಲ್ಲಿ ಬಂದ ಮೇಲೆ ಆರೋಗ್ಯವಾಗಿದ್ದೀನಿ. ಅಮಾವಾಸ್ಯೆ ಪೌರ್ಣಮಿ ಬಂದರೆ 3-3 ದಿವಸ ಎದ್ದೇಳ್ತಿರಲಿಲ್ಲ. ಇವಾಗ ಅದೆಲ್ಲ ಏನು ಸಮಸ್ಯೆ ಇಲ್ಲ, ಆರಾಮಾಗಿದ್ದೀನಿ. ಅಮ್ಮನ ಹತ್ರ ಚಕ್ರ ಚೌಡೇಶ್ವರಿ ಹತ್ರ ಬಂದಮೇಲೆ ಆರಾಮಾಗಿದ್ದೀನಿ, ಎಲ್ಲ ಗುಣ ಆಗಿದೆ. ಈ ಸಮಸ್ಯೆ 28 ವರ್ಷದಿಂದ ಇತ್ತು ನನಗೆ. ಎಲ್ಲ ಕಡೆ ಹೋಗಿ ಬಂದು ಏನು ಎಲ್ಲ ಹೇಳೋರು ಅಷ್ಟೇ, ಪರಿಹಾರ ಇರಲಿಲ್ಲ. ಇಲ್ಲಿ ಬಂದಮೇಲೆ ಪರಿಹಾರ ಸಿಕ್ಕಿದೆ. ಸಮಸ್ಯೆ ಅಂದರೆ ನನಗೆ ಜಮೀನು ವ್ಯವಹಾರದಲ್ಲಿ ಕೈ ಕೊಟ್ಟು ನನಗೆ ಏನು ಏಳಿಗೆ ಆಗ್ದಂಗೆ ಮಾಡಿದರು. ಏನೋ ಒಂದು ಪೈಸಾ ಎಷ್ಟೇ ಸಂಪಾದನೆ ಮಾಡಿದ್ರು, ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದೀನಿ, ಕಳೆದುಬಿಟ್ಟಿದ್ದೀನಿ ಎಲ್ಲ. ಇಲ್ಲಿ ಬಂದಮೇಲೆ ಪರವಾಗಿಲ್ಲ, ಯಾರೋ ವ್ಯಾಪಾರ ಚೆನ್ನಾಗಿ ಮಾಡ್ತಾಯಿದ್ದೀನಿ, ಆರೋಗ್ಯನೂ ಚೆನ್ನಾಗಿದೆ. ಅಮಾವಾಸ್ಯೆಗೆ 3 ದಿವಸ ಎದ್ದೇಳ್ತಿರಲಿಲ್ಲ. ಅಮಾವಾಸ್ಯೆ ನಾಳೆ ಅಂದರೆ 3 ದಿವಸ ಮುಂಚೆನೇ ಮಲ್ಕೊಂಬಿಡ್ತಾಯಿದ್ದೆ, ಪೌರ್ಣಮಿ ಅಮಾವಾಸ್ಯೆ ಬಂದರೆ. ಇವಾಗ ಆ ಸಮಸ್ಯೆ ಏನಿಲ್ಲ, ಎಲ್ಲ ಆರಾಮಾಗಿದ್ದೀನಿ, ಎಲ್ಲ ಆರಾಮಾಗಿ ಓಡಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಬಂದು 8 ವಾರ ಆಯಿತು, 8-10 ವಾರನೇ ಆಯ್ತು ಅದು. ಇವಾಗ ಬಂದು ಸಮಸ್ಯೆ ನನಗೇನು ಗುರುಗಳ ಬಗ್ಗೆ ಬಂದು ಆರೋಗ್ಯ ಇದ್ದೀನಿ. ಗುರುಗಳು ಬಂದು ಗುರುಗಳು ನೋಡಲಿ, ಬಂದು ಇನ್ನು ಕಷ್ಟ ಇರೋರು ಬಂದು ಜನಗಳು ಅವ್ರ ಹತ್ರ ಪರಿಹಾರ ತಗೊಳ್ಳಿ, ಆರೋಗ್ಯವಾಗಿರ್ತಾರೆ, ಚೆನ್ನಾಗೂ ಇರ್ತಾರೆ. ಅಮ್ಮ ನಂಬಲಿ.
ಒಬ್ರದ್ದು ಸಮಸ್ಯೆ ಇತ್ತು, ಅವರ ಆಸ್ಪತ್ರೆಯಲ್ಲೇ ಸುಮಾರು ಒಂದು 45 ಲಕ್ಷ ರೂಪಾಯಿಗಳು ಖರ್ಚು ಮಾಡಿದರು. 2 ವರ್ಷದ ಹಿಂದೆ ಇಲ್ಲಿ ಬಂದರು. ಮತ್ತು ಡಾಕ್ಟ್ರು ಇದು ಆಗಲ್ಲ ಅಂತ ಹೇಳಿ ವಾಪಸ್ ಕಳಿಸಿದ್ರು. ಅದು ಏನೋ ಕಾಯಿಲೆ ರೋಗಿನ. ಮತ್ತು ನಾನು ಅದನ್ನು ನೋಡಿಬಿಟ್ಟು ಕರೆಕ್ಟಾಗಿ ಇದು ಈ ಥರ ಹಿಂಗಾಗೈತೆ, ಈ ಥರ ಸಮಸ್ಯೆ ಐತೆ, ಇದನ್ನು ಈ ಥರ ರೆಡಿ ಮಾಡಿದರೆ ಕರೆಕ್ಟಾಗಿ ಸರಿ ಹೋಗ್ತದೆ ಅಂತ ಹೇಳಿದೆ. ಅದು ಕರೆಕ್ಟಾಗಿ 15 ದಿನದೊಳಗಡೆ ಪೂರ್ತಿ ಕ್ಲಿಯರ್ ಗುಣಮುಖ ಆಯ್ತದು ಆ ಕಾಯಿಲೆ. ದೂರನಿಂದ ಬರುವಂಥವ್ರದ್ದು ಅಷ್ಟೇ, ಅವರು ಒಂದು ಸರಿ ಎರಡು ಸರಿ ಬಂದೋಗ್ಯವ್ರಂದರೆ ಅವ್ರದ್ದು ಎಲ್ಲ ಪೂರ್ಣವಾಗ್ತದೆ.
ನಮ್ಮೂರು ಮಂಗಳೂರು. ಇಲ್ಲಿ ಚಕ್ರಚೌಡೇಶ್ವರಿ ಟೆಂಪಲ್ಗೆ ಒಂದು 2 ತಿಂಗಳು 3 ತಿಂಗಳಿಂದ ಬರ್ತಾಯಿದ್ದೀನಿ. ಮನೆ ಕಡೆ ವಾಮಾಚಾರ ಕೆಡುಕು ಸಮಸ್ಯೆ ಇತ್ತು, ಇದು ಪ್ರೇತ ಸಮಸ್ಯೆಗಳು ಕಾಟ ಇತ್ತು. ಇಲ್ಲಿ ಚಕ್ರಚೌಡೇಶ್ವರಿ ಟೆಂಪಲ್ಗೆ ಬಂದಮೇಲೆ ಸ್ವಾಮಿಗಳು ಗುರುಗಳು ಎಲ್ಲ ನೋಡಿ ನಮಗೆ ಇದೇ ಥರ ನಿಮಗೆ ಸಮಸ್ಯೆ ಆಗಿದೆ, ಇದೇ ಥರ ಆಗಿದೆ ನಿಮಗೆಲ್ಲ ನೋಡಿ ಹೇಳಿದ್ರು. ಹೇಳಿ ನಮಗೆ ಎಲ್ಲ ದಿಗ್ಬಂಧನ ಮಾಡಿ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಮುನೇಶ್ವರ ಸ್ವಾಮಿ, ಚಕ್ರಚೌಡೇಶ್ವರ ಸ್ವಾಮಿ ಟೆಂಪಲಲ್ಲಿ ಸ್ವಾಮಿಗಳ ಹತ್ರ ಬಂದು ಎಲ್ಲರೂ ಅವ್ರ ಸಮಸ್ಯೆ ಬಗೆಹರಿಸ್ಕೊಬೇಕು ಅಂದ್ಬಿಟ್ಟು. ನಮ್ಮದು ಸಮಸ್ಯೆ ಒಂದು 15 ವರ್ಷ ಮೇಲೆ ಆಗಿದೆ ನಮಗೆಲ್ಲ ಪ್ರೇತ ಬಾಧೆಗಳು, ಈ ಕೆಡುಕು ಸಮಸ್ಯೆ ಆಗಿ ಸುಮಾರು ಕಡೆ ಎಲ್ಲ ಬೇರೆ ವೈದಿಕರ ಹತ್ರ, ದೇವಸ್ಥಾನಗಳ ಹತ್ರ ತಿರುಗಿದ್ದೀನಿ, ಎಲ್ಲಿ ಸಮಸ್ಯೆ ನನಗೆ ಬಗೆಹರಿದಿಲ್ಲ. ಇಲ್ಲಿ ಈ ಕ್ಷೇತ್ರಕ್ಕೆ ಬಂದಮೇಲೆ ತುಂಬ ಗುರುಗಳೆಲ್ಲ ನಮಗೆಲ್ಲ ನೋಡಿ ಇದೇ ಥರ ಸಮಸ್ಯೆ ಇದೆ ಅಂತ ಹೇಳಿ ನಮಗೆ ಇದೇ ಥರ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿದರೆ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಕ್ಷೇತ್ರಕ್ಕೆ ತುಂಬ ಶಕ್ತಿ ಇದೆ, ಚಕ್ರಚೌಡೇಶ್ವರಿ ಮತ್ತು ಮುನೇಶ್ವರ ಸ್ವಾಮಿ ಕ್ಷೇತ್ರ. ಇಲ್ಲಿ ಬರೋಂಥ ಭಕ್ತಾದಿಗಳು ಬಂದರೆ ಅವ್ರ ಕಷ್ಟ ಕಾರ್ಪಣ್ಯಗಳೇನಿದೆ ತುಂಬ ಬಗೆಹರುತ್ತೆ. ಇವಾಗ ಒಂದು 99%, 100% ಅಂದ್ಕೊಳ್ಳಿ ಕ್ಲಿಯರ್ ಆಗಿದೆ. ಈ ಟೆಂಪಲಲ್ಲಿ ಬಂದಮೇಲೆ ನನಗೆ ಫುಲ್ ಕ್ಲಿಯರ್ ಆಗಿದೆ. ಗುರುಗಳು ನಂಬಿ, ಮುನೇಶ್ವರ ಸ್ವಾಮಿ ನಂಬಿ, ಚಕ್ರಚೌಡೇಶ್ವರಿ ಸ್ವಾಮಿ ತಾಯಿ ನಂಬಿ ಜನ ಬರ್ಬೋದು.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ. ಜಗದಾಂಬಿಕೆ
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀಚಕ್ರ ಚೌಡೇಶ್ವರಿ ಅಮ್ಮನವರ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲೆಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.